ಹೊಟ್ಟೆ ಭಾರ ಆಗಿದೆ,
ತಿಂದು ಜಾಸ್ತಿ ಆಗಿದೆ,
ಚರ್ಬಿ ಜಾಸ್ತಿ ಆಗಿದೆ.
ಇಂದ್ರ ಫಸ್ಟ್ ಪ್ರೈಸ್ ಅಪ್ಪ.
ಕಂಗ್ರಾಚುಲೇಷನ್.
ಫ್ರೆಂಡ್ ಮನೆಯಲ್ಲಿ Kitty Party ಇತ್ತು ಹೊಸಕೋಟೆಯಲ್ಲಿ. ಹಾಗಾಗಿ ನಾನು ಕಿಟ್ಟಿ ಪಾರ್ಟಿಗೆ ಹೋಗಿದ್ನೆಲ್ಲ, ಅಲ್ಲಿ ನಾವು ಯಾವ ಥರ ಎಂಜಾಯ್ ಮಾಡಿದ್ವಿ, ಯಾವ ಥರ ಗೇಮ್ ಮಾಡಿದ್ವಿ, ಯಾವ ಥರ ನಾವು ಹೌಸಿ ಗೇಮ್ ಮಾಡಿದ್ವಿ, ಒಂದು 5 ರೂಪಾಯಿಗೋಸ್ಕರ ಎಷ್ಟು ವಾದ ಅದು ಎಲ್ಲ ಮಾಡಿದ್ವಿ, ಎಲ್ಲ ಥರ ಫನ್ನಿ ಫನ್ನಿ ಮಾತಾಡಿದ್ವಿ. ಆ ಥರ ಎಲ್ಲ ವಿಡಿಯೋ ಇದೆ ಇದರಲ್ಲಿ, ನೀವು ನೋಡಿ ಎಂಜಾಯ್ ಮಾಡ್ಬೋದು. ಮತ್ತು ನನ್ನ ಚಾನಲ್ ಇನ್ನೂ ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಅಂದರೆ ನಾವು ಪಾರ್ಟಿಯಲ್ಲಿ ಯಾವ ಥರ ಎಂಜಾಯ್ ಮಾಡಿದ್ವಿ ಅಂತ ನೀವು ನೋಡ್ಬೋದು. ಮತ್ತೆ ಯಾಕೆ ತಡ ಮಾಡೋಣ, ನಡೀರಿ ಹೋಗೋಣ, ಚಲೋ.
ನೋಡಿ, ಕಿಟ್ಟಿ ಪಾರ್ಟಿ ಸ್ಟಾರ್ಟ್ ಆಯಿತು. ನಮ್ಮ ಫ್ರೆಂಡು ಬೆಳಗ್ಗೆ ಟಿಫಿನ್ಗೆ ಬರೋಕ್ಕೆ ಹೇಳಿದ್ಲು. ಹಾಗಾಗಿ ನಾವು ಬೆಳಗ್ಗೆ 10 ಗಂಟೆಗೆ ಹೋದ್ವಿ. ಹೋಗೋಷ್ಟರಲ್ಲೇ ಚಿಕನ್ ಬಿರಿಯಾನಿ, ಚಿಕನ್ ಚಾಪ್ಸ್ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದ್ಲು, ಟೇಸ್ಟಿಯಾಗಿತ್ತು. ನಾವೆಲ್ಲರೂ ಕುತ್ಕೊಂಡು ಬೆಳಗಿಂದು ಟಿಫಿನ್ ಮಾಡ್ತಾಯಿದ್ವಿ ನೋಡಿ. ನಮ್ಮ ಕಿಟ್ಟಿ ಪಾರ್ಟಿ ಇಲ್ಲಿ ಸ್ಟಾರ್ಟ್ ಆಯಿತು. ಇದಾದಮೇಲೆ ಹೌಸಿ ಗೇಮ್ ಆಡ್ತಾಯಿದ್ವಿ ನಾವು. ಹೌಸಿ ಗೇಮಲ್ಲಿ ಎಷ್ಟು ಫನ್ನಿಯಾಗಿತ್ತು ಅಂತಂದರೆ ನೀವೇ ನೋಡಿ.
ಅದನ್ನೇ ಗೋಲಲ್ಲಿ ನಾನು 10 ರೂಪಾಯಿ ಹಾಕಿದ್ದೆ.
ನಂದು ನಂದು 5 ರೂಪಾಯಿ, 5 ರೂಪಾಯಿ ಸರಿ ಹೋಯ್ತು ನಂದು.
5 ರೂಪಾಯಿ
ಅಲ್ಲ, 5 ರೂಪಾಯಿ ಇದೆ, ನಿನ್ಗೆ 5 ರೂಪಾಯಿ ಕೊಡ್ತಿದ್ದೀನಿ.
ಇಲ್ಲಿ ನೋಡಿ.
5 ರೂಪಾಯಿ ಸಾಲ ಇಸ್ಕೊಂಡಿನಿ ನಾವು ಕೊಡ್ತೀನಿ.
ಅಷ್ಟೇ. ಅದಕ್ಕೆ ಅಕ್ಕ ನೀವೇ ಅದು 20 ರೂಪಾಯಿ ಹಾಕಿರೋದು. 20 ರೂಪಾಯಿ ತಾನೇ ಇಟ್ಕೊಂಡು 10 ರೂಪಾಯಿ ಹಾಕು.
ಲಕ್ಷ್ಮಿ, ನಂದು 5 ರೂಪಾಯಿ ಕೊಡು ಲಕ್ಷ್ಮಿ.
ಯಾವ್ದು ಯಾವ್ದು 5 ರೂಪಾಯಿ ಕೊಡ್ಬೇಕು ನಾನು?
ನಾನು ಕೊಡು, ಕೊಡ್ತೀನಿ. ಸಾಲ ಕೊಡು ಅಂತ ಕೇಳ್ತಾ ಇರೋದು.
ನೀನು ಇರೋ ದುಡ್ಡು ಇವ್ರು ಸಾಲ ಕೊಟ್ಬಿಟ್ಟು ಇವ್ರು ಹೋಗಿ ಅವಳೇ ಸಾಲ ಕೇಳ್ತಾರೆ.
ಅಲ್ಲ, ನೀವು 5 ರೂಪಾಯಿ ಎತ್ಕೊಂಡು ಊರಿಗೆ ಹೋದಾಗ
ಅಲ್ಲಿದೆಯಲ್ಲ, ಎಷ್ಟು ಕೊಡ್ಬೇಕು ಇವಾಗ?
3 ರೂಪಾಯಿ ಇದೆ. ಲಕ್ಷ್ಮಿ, 20 ರೂಪಾಯಿ ತಗೊಂಡು 10 ರೂಪಾಯಿ
ಐದೈದು ರೂಪಾಯಿ. ಇದು ನಂದು ಮಂಜುದ ಬಾಕಿ ಕೊಡಿಲಿ.
ಅಮ್ಮ, ನಂದು ಇದು 3 ರೂಪಾಯಿ ಕೊಡ್ತೀನಂತೆ.
ಏ ಇಂದ್ರ, ತಗೋ ಇದ್ದಿದ್ದು.
ನಾನು ಕೊಡೋದು
ಆಶಾ ತಗೋ.
ಆಶಾ,
ಇಲ್ಲ ಬರಬರ
ಇಲ್ಲಿ ನೋಡಿ, ಬಟ್ಟೆ ಗಿಟ್ಟೆಗೆಲ್ಲ
ಇವಾಗ ಹೆಂಗ್ ಕನ್ಫ್ಯೂಸ್ ಆಗ್ತಾ ಇದೆ.
ಇವಾಗ
3 ರೂಪಾಯಿ ಇಟ್ಕೊಡು.
ತಗೋ ಬರ್ತಿ, ತಗೋ, ಸಾಲ 10 ರೂಪಾಯಿ ಸಾಲ ಕಟ್ಟೋಳು ತಗೋ.
ಅಮ್ಮ, ಚಿಕ್ಕ ಮಕ್ಳು ತರ
ನೀ 5 ರೂಪಾಯಿ ಇಡಮ್ಮ ಇಲ್ಲಿ.
ಇದು ಫಸ್ಟ್ ಬಂದ ತಕ್ಷಣ ಟಿಫಿನ್ ಆಯಿತು. ಟಿಫಿನ್ ಆದಮೇಲೆ ಹೌಸಿ ಗೇಮ್ ಆಡ್ತಾಯಿದ್ವಿ. ಹೌಸಿ ಗೇಮಲ್ಲಿ ಯಾಕಪ್ಪ ಇವ್ರು ಕಿತ್ತಾಡ್ತಾ ಇದ್ದಾರೆ ಅಂದರೆ 5 ರೂಪಾಯಿದು ಕನ್ಫ್ಯೂಸ್ ಆಗಿ ಆ ಥರ ಕಿತ್ತಾಡ್ತಾಯಿದ್ವಿ. ನಾವೇನು ನಿಜವಾಗ್ಲೂ ಕಿತ್ತಾಡ್ತಾ ಇಲ್ಲ, ಕನ್ಫ್ಯೂಸ್ ಆಗಿ ಕಿತ್ತಾಡ್ತಾಯಿದ್ವಿ. ಎಷ್ಟು ತಮಾಷೆ ಆಗಿತ್ತಲ್ಲ. ಇದು ಹೌಸಿ ಆದಮೇಲೆ 1 ಮಿನಿಟ್ ಗೇಮ್ ಆಡಿಸಿದ್ರು. 1 ಮಿನಿಟ್ ಗೇಮಲ್ಲಿ ಏನಪ್ಪ ಅಂದರೆ ಶರ್ಟ್ ಬಲೂನ್ ಮೇಲೆ ಎಸೆದು ಶರ್ಟ್ ಹಾಕ್ಕೊಂಡು ಬಟನ್ ಹಾಕ್ಕೋಬೇಕು. ಎಷ್ಟು ಬಟನ್ ಹಾಕ್ಕೊಂತಾರೆ ಆ ಥರ ಲೆಕ್ಕ ಇರುತ್ತೆ. ಬಲೂನ್ ಕೆಳಗಡೆ ಬೀಳಿಸಬಾರ್ದು. ತುಂಬ ಚೆನ್ನಾಗಿತ್ತು ಈ ಗೇಮು.
ಇಂದ್ರ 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 ಇಂದ್ರ.
ಇಂದು ಇಂದು.
ಸಿಗ್ತಾ ಇಂದ್ರ?
ಫ್ಯಾನ್ ಮೇಲೆ ಕೂರ್ಸಿದ್ರೆ ಹೇಳ್ತೀನಿ ಸ್ವಲ್ಪ.
ಹೌದಾ?
ವೆರಿ ಗುಡ್.
ಹಾಕಿದ್ರು ಹಾಕಿದ್ರು ಹಾಕಿದ್ರು.
ಇಂದ್ರಾಗ್ ಚೆನ್ನಾಗಿ ರೂಢಿ ಇದೆ. ಬಟನ್ಸ್ ಹಾಕಿ. 2 3 3 3.
ನೋಡ್ತಾ ನೋಡ್ತಾ ನೋಡ್ತಾ.
ಓಕೆ.
ಅವ್ರು ಒಂದೇ ಕೈಲಿ ಹಾಕ್ತಾರೆ, ನಂದು ಸೀರೆ ಅಡ್ಡ ಬಂದ್ಬಿಡ್ತು.
Very good, very
ಏ ರಾಧಾ, ಇನ್ನ ಫಾಸ್ಟ್ ಫಾಸ್ಟ್ ಆಗಿ ಹಾಕ್ತಾರೆ.
Very good.
ಸೀರೆ
ಹೊಡಿಬೇಕು.
ಏನಾದ್ರೂ ಮಾಡ್ಕೊ, ನಿನ್ ಜವಾಬ್ದಾರಿ. ಹಾ, ಓಡು ಓಡು, ಹಂಗೆ ಹಂಗೆ, ಆ ಕಡೆಯಿಂದ ಈ ಕಡೆ.
ಏನಾಗಲಿ ಮುಂದೆ
ನಿಮ್ಗೆ ಆಟ ಆಡ್ತಿರಲ್ಲ ಇಂದ್ರ, ನಿಮ್ಗೆ ಪ್ರಾಕ್ಟೀಸ್ ಇದೆ.
ಏನು ಪ್ರಾಕ್ಟೀಸ್ ಇಲ್ಲ, ಅದು ಲಕ್, ಅವ್ರವ್ರದ್ದು ಟೈಮ್, ಅವ್ರವ್ರದ್ದು ಟೈಮು.
ಗ್ರೇಟ್, ಅವರು ಹಾಕಿದ್ದು.
ನಂಗೆ ಜಾಸ್ತಿ ಕರ್ಕೊಂಡು ನಂದು ಅಲ್ಲಿ ಹೋಗಿ ಬಟನ್ ತೆಗಿತದೆ, ನನ್ನ ಡ್ರೆಸ್ ಬಟನ್ ಹಾಕ್ತಾರೆ. ಅಲ್ಲಿ ಯಾಕೆ ಹೋಯ್ತು? ಅಲ್ಲ, ನಾನು ಆಯ್ತು, ಅದ ನೀನ್ ಎಕ್ಸ್ಪೆಕ್ಟ್ ಮಾಡಿದ್ದೆ ನೀನ್, ಯಾಕಂದ್ರೆ ಅದು
ಜುಟ್ಟು ಬೇರೆ ಕಟ್ಕೊಂಡಿದ್ರು ಇವರು ಆಡಕ್ಕೆ.
ನಮ್ದು ಆ ಕಡೆಗೆ ಹೋಗುತ್ತೆ ಬಾಲ್ ಜಾಸ್ತಿ, ಅಲ್ಲಿ ಇದೇ ಸಿಗಲ್ಲ.
ಫಸ್ಟ್ ಗೇಮು ಮುಗೀತು. ಈ ಸೆಕೆಂಡ್ ಗೇಮ್ ಸ್ಟಾರ್ಟು. ಸೆಕೆಂಡ್ ಗೇಮಲ್ಲಿ ಏನಪ್ಪ ಆಟ ಅಂದರೆ, ಒಂದು ಬೌಲಲ್ಲಿ ಕಡಲೆಕಾಳು ಇರುತ್ತೆ, ಅದು ಒಂದು ಕಾಯಿನಿಂದ ಎತ್ತಿ ಇನ್ನೊಂದು ಬೌಲಿಗೆ ಹಾಕಬೇಕು. ಒಂದು ಮಿನಿಟಲ್ಲಿ ಎಷ್ಟು ಹಾಕ್ತಾರೆ ಅಷ್ಟು ಕೌಂಟ್ ಇರುತ್ತೆ. ಆದರೆ ನಾನು ಫಸ್ಟು ಗೇಮಲ್ಲಿ ವಿನ್ನರ್ ಆಗಿದ್ನಲ್ಲ, ನಂದೇನು ಲೆಕ್ಕ ಇಲ್ಲ, ಸುಮ್ಮನೆ ಹಾಗೆ ಆಡಿದೆ ನಾನು, ಎಷ್ಟು ಹಾಕ್ತೀನಿ ನೋಡೋಣ ಅಂತಂದು ಹಾಕಿದ್ದಾಯಿತು. ಬೇರೆಯವರೆಲ್ಲ ಆಡ್ತಾ ಇದ್ದಾರೆ, ನೋಡೋಣ ಬನ್ನಿ.
ನೋಡು, ಹ್ಞೂ, ನಂದು 5 ಬಿತ್ತು ಕೆಳಗಡೆ. 5 ವೇಸ್ಟ್ ಆಯ್ತು.
ಹಂಗೆ ಎತ್ತಕ್ಕಾಗಲ್ಲ.
5 ಕೆಳಗೆ ಬೀಳಿಸ್ಬಿಟ್ಟೆ ಲಕ್ಷ್ಮಿ, ನಾನು 5 ಕೆಳಗೆ ಬೀಳಿಸ್ಬಿಟ್ಟೆ.
ತಗೊಂಡ್ಬಂದ್ರಲ್ಲ ಬಟ್ಲ ಯಾರು?
ರಾಧಾ ಮನೇಲಿ ಹಂಗೆ ಮಾಡಿ ನಂದು ಸುಮ್ಮನೆ ಲ್ಯಾಪ್ಸ್ ಮಾಡಿದ್ರು.
ಲ್ಯಾಪ್ಸ್ ಮಾಡಿದ್ದು.
ಏನ?
ಬಟ್ಲ ಮುಂದಕ್ಕೆ ತಗೊಂಡ್ ಬಂದದಕ್ಕೆ, ಆ ಮುಂದಕ್ಕೆ ತಗೊಂಡ್ ಬಂದದಕ್ಕೆ ನಾನು ಗೆದ್ದೆ, ಇಲ್ಲ.
ಏ ಏ ಅದೃಷ್ಟ ಇದಪ್ಪ.
ಪರಂಗಿಲ್ಲ.
ರಾಘವೇಂದ್ರ.
ಎಷ್ಟು ಚೆನ್ನಾಗಿದೆ.
ತಿಂದು ಜಾಸ್ತಿ ಆಗಿದೆ.
ಚರ್ಬಿ ಜಾಸ್ತಿ ಆಗಿದೆ.
ಇಂದ್ರ ಫಸ್ಟ್ ಪ್ರೈಸ್ ಅಪ್ಪ.
ಕಂಗ್ರಾಚುಲೇಷನ್.
Thank you.
ಹೋದ್ ಸರಿನೂ ಇಬ್ರೆ, ಈ ಸರಿನೂ ಇಬ್ರೆ.
ಇಲ್ಲಿ ಇಲ್ಲಿ ಹಿಂಗ್ ಹಿಂಗ್ ಎಡಗಡೆಯಿಂದ ಬಲಗಡೆ ಬಂದ್ಬಿಡಿ.
ಅಲ್ಲ, ಪ್ರೈಸ್ ನಮ್ ಕೈಲಿ ಕೊಡ್ತಾ ಇದೀರಾ? ಬೇಡ ಬೇಡ. ಭಾಷಾ.
ಅವರೇ ಇಟ್ಕೊಂಡವ್ರೆ.
Heroine, upcoming heroine.
ಅಷ್ಟೇ,
ಸೇರ್ಕೋಬೋದಾಗಿತ್ತೇನೋ ನೀನ್ ಫಿಲಂ.
ಓಹೋ, ಬನ್ನಿ. Thank you so much.
ಏ ಅಲ್ಲ ನೋಡು, ಏನ್ ಹೇಳ್ಬಿಡು ಲಕ್ಷ್ಮಿ, ಏನ್ ಹೇಳ್ಬಿಡು.
Winner winner.
ಅಲ್ಲ ಹೇಳ್ಬಿಡು ಅದ್ರೊಳಗಡೆ
ಏನ್ ಅಲ್ಲ,
ಸೇಮ್ ಇದೆನಾ ಎರಡು?
ಇಲ್ಲ ಇಲ್ಲ, ಕಪ್ಪೊಂದು.
ಅಲ್ಲ,
ಇಬ್ಬರಿಗೂ ಒಂದೇನಾ?
ಹಾ.
ಏ, ಏನ್
ಅಲ್ಲ, ನಾನು ಓಪನ್ ಮಾಡೋದು ಬೇಡ ಅಲ್ಲ ಅಂತ.
ಓಪನ್ ಮಾಡಿದ್ರೆ ಸಾಕು.
ಲಕ್ಷ್ಮಿ, ಏನಂದ್ರಲ್ಲಿ ಗೆದ್ದಿರೋದು?
ಇವರು
ಶರ್ಟ್ ಹಾಕೊಳ್ಳೋದ್ರಲ್ಲಿ.
ಶರ್ಟ್ ಹಾಕೊಳ್ಳೋದ್ರಲ್ಲಿ.
ಇವ್ರು ಕಡಲೆಕಾಳು ಹಾಕೋದ್ರಲ್ಲಿ.
ಏ, ಕಡಲೆಕಾಳು ಹಾಕೋದ್ರಲ್ಲಿ ನಾನು. ಹೌದು.
ಹೌದು, ಬಂದಿದ್ದು.
23 ನಂದು. ಹೌದೆಷ್ಟು?
20.
20.
ಅಬ್ಬಾ, ಏಮ್ಮ ಏನ್ ಕನ್ಫ್ಯೂಸ್.
ನಾವು
ಹಂಗಲ್ಲ, ಎಲ್ಲ ಎರಡ್ಗೆ ಮಾಡಿದ್ದ ಎಲ್ರಲ್ಲೂ.
ಹಾಟ್ ಬಾಕ್ಸ್ ಬೇಡ ಅಂದ್ಬಿಟ್ಟು ಸ್ಟೀಲ್ ಮಗ್ಗು ಒಂದು ಇದ್ರದ್ದು ಇದು.
ಏನ್ ಲಕ್ಷ್ಮಿ ಹಿಂಗಂತ ಇದೀಯ?
ಮಗ್ಗು, ಸ್ಟೀಲ್ ಮಗ್ಗು. 60 90 ಅಂತ ಸಿಂಪಲ್ ಆಗಿದೆ, ಪರವಾಗಿಲ್ವಾ?
ಓಕೆ.
ಹಾಲಾಕು.
ಏ ಇಲ್ಲ, ಅಡ್ಗೆಗಳಲ್ಲಿ ಚೊಂಬದ್ಲು ಗಲೀಜಾಗತ್ತಲ್ಲ.
ನಾವೆಲ್ಲ ಹಾಲ್ ಹಾಕಿ ಇಟ್ಕೊಂಡಿದ್ದೀವಿ ಅದಕ್ಕೆ.
ಅದಾ?
ಅಲ್ಲಿಟ್ಟು ತೋರ್ಸು. ಹಾಲ್ ಹಾಕಿ ಫ್ರಿಜ್ಜಲ್ಲಿ ಇಡಕ್ಕೆ.
ಅದಕ್ಕ ಫ್ರಿಡ್ಜ್ ಇಡೋದು.
ಹಾಲ್ ಹಾಕಿ ಪಾಕೆಟ್ ಹಾಕಿ ಇಡ್ತೀವಲ್ಲ, ಕಟ್ ಮಾಡಿ
ನೀರು ಅಷ್ಟೇ ಬರ್ತಿ ಅಡ್ಗೆ
ಅಲ್ಲ, ಅದು ಚೆನ್ನಾಗಿದೆ ನೀರ್ ಕುಡಿಯೋಕೆ.
ಅಡ್ಗೆಗೆ ಬಳಸಕ್ಕೆಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ.
ಅದು ಸೇಮ್.
Okay, party success.
Same use Use ಆಗುತ್ತೆ.
Bye bye. Thank you Lakshmi.
ಏ, next month.
Thank you.
Next year.
Next month ನಮ್ಮ ಮನೆಯಲ್ಲ, ಇಂದ್ರ ಮನೆಯಲ್ಲ.
ನನ್ ಮನೆಗಿತ್ತು ನಿನ್ ಮಟನ್ ಸಾರು ಚೆನ್ನಾಗಿತ್ತು.
ಇವ್ರು ಬರಂಗಿಲ್ಲ ನೆಕ್ಸ್ಟ್ ಮಂತ್.
ಎಲ್ಲ ಸೂಪರ್ ಆಗಿತ್ತು.
ಅಲ್ಲ, ಆಮೇಲೆ ಬರ್ಬೇಕಾ?
Thank you.
ಮತ್ತು ಇಷ್ಟೊತ್ತು ನಮ್ಮ ಕಿಟ್ಟಿ ಪಾರ್ಟಿ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ thank you. ಮತ್ತು ನಮ್ಮ ಕಿಟ್ಟಿ ಪಾರ್ಟಿ ಹೇಗೆ ಅನಿಸ್ತು ನಿಮ್ಮೆಲ್ರಿಗೂ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಯಾರು ಹೊಸಬರು ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.